Hi hello, welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗದೀವಿ, ನೀವು ಆರಾಮಾಗದೀರಿ ಅಂತ ನಾನು ಅಂದ್ಕೊಂಡೀನಿ ರೀ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಮುಂದೆ ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ಒಂದು ಕಮೆಂಟು ಹಾಕ್ರಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ. ನೋಡಿರಿ, ಇವರು ನಮ್ಮ ಅಕ್ಕ. ಇವ್ರು ಇವಾಗ ನಮ್ಮ ಮನೇಲೇ ಬೆಳೆದಿರೋಂಥ karibevu, ಅಂದರೆ ಇದು ಅಂತೂ ಪಕ್ಕ ಜವಾರಿ karibevu ನೋಡಿರಿ, ಎಷ್ಟು ಘಮ ಘಮ ಅನ್ನುತ್ತೆ ಅಂದರೆ ಅಷ್ಟು ಘಮ್ ಅನ್ನುತ್ತೆ. ನಿಮ್ಗೆ ಅನ್ನಿಸ್ತಿರ್ಬೋದು ಇವ್ರ ಅಕ್ಕ ಈ ಥರ ಏಣಿ ಇಟ್ಕೊಂಡು ಮೇಲ್ಗಡೆ ಹತ್ತಿ ಏನು ಮಾಡ್ತಿದ್ದಾರಪ್ಪ, ಇಷ್ಟೊಂದು ಕರಿಬೇವನ್ನ ಯಾಕೆ ತೆಗಿತಾ ಇದ್ದಾರಂತ ನಿಮ್ಮ ಮೈಂಡಲ್ಲಿ ಓಡ್ತಾ ಇರ್ಬೋದು. ಹೌದ್ರಿ, ನಮ್ಮ ಅಕ್ಕ ನೋಡ್ರಿ ಮುಂಚೆ ಕರಿಬೇವಿದು ಎಣ್ಣೆ ಮಾಡ್ತಿದ್ರು ತಲೆಗೆ ಹಚ್ಕೊಳ್ಳೋಕ್ಕೆ. ಇತ್ತೀಚೆಗೆ ಆ ಎಣ್ಣೆ ಯೂಸ್ ಮಾಡೋದನ್ನೇ ಸ್ಟಾಪ್ ಮಾಡಿದ್ದಾರೆ. ಆ ಎಣ್ಣೆ ಯೂಸ್ ಮಾಡೋದನ್ನು ಸ್ಟಾಪ್ ಮಾಡಿದ್ರಿಂದ ನಮ್ಮ ಅಕ್ಕನಿಗೆ ಸ್ವಲ್ಪ ಕೂದಲು ಉದುರೋಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ಮತ್ತೆ ಆ ಎಣ್ಣೆನ ಹಚ್ಕೊಳ್ಳೋಕ್ಕೆ ಶುರು ಮಾಡಿದ್ದಾರೆ. ಬರ್ರಿ, ಆ ಎಣ್ಣೆನ, ಕೊಬ್ಬರಿ ಎಣ್ಣೆನ, ಅಂದರೆ ಕೊಬ್ಬರಿ ಎಣ್ಣೆ ಮತ್ತು karibevu ಸೊಪ್ಪಿಂದು ಕುಟ್ಟಿ ಪುಡಿ ಮಾಡಿರ್ತೀವಲ್ಲ, ಅದು ಅದು ಅದೆರಡು ಎಣ್ಣೆನ ಹೇಗೆ ಅಂದರೆ ಮಿಕ್ಸ್ ಮಾಡಿ, ಎರಡನ್ನೂ ಮಿಕ್ಸ್ ಮಾಡಿ ಎಣ್ಣೆ ಹೇಗೆ ಮಾಡ್ತಾರಂತ ಈ ವಿಡಿಯೋದಲ್ಲಿ ತೋರ್ಸಕತ್ತೀನಿ. ಬರ್ರಿ ನೋಡ್ಕೊಂಬರೋಣ್ರಿ. ನೋಡಿರಿ, ನಮ್ಮ ಅಕ್ಕ ಎಷ್ಟು ಸಾಕು, ಒಂದು ಅರ್ಧ ಬಾಟ್ಲಿ ಎಣ್ಣೆ ಆಗುತ್ತೆ, ಅಷ್ಟಕ್ಕೆ ಇಷ್ಟು karibevu ಸಾಕು ಅಂಥೇಳಿ ಕೆಳಗಡೆ ಇಳಿದು ಈ ಕರಿಬೇವನ್ನ ತೊಳೆಯ ತೊಳಿತಾ ಇದ್ದಾರೆ ನೀಟಾಗಿ. ನೋಡಿರಿ, ನೀರು ಎಷ್ಟು ಕ್ಲೀನ್ ಇತ್ತು ಎಲ್ಲ. ಈ karibevu ಇಡ್ ತೊಳೆಯುವಾಗ ನೀರು ನೋಡಿರಿ ಎಷ್ಟು ಸಿಕ್ಕಾಪಟ್ಟೆ ಗಲೀಜಾಗಿದೆ ನೋಡಿರಿ. ಬಿಳಿ ಇದ್ದದ್ದು ಹೋಗಿ ರೆಡ್ ಆಗಿದೆ, ಸ್ವಲ್ಪ ನಾರ್ಮಲ್ ಅಂದರೆ ಧೂಳು. ಇನ್ನೊಂದು ನೀರಲ್ಲಿ ಕೂಡ ಕ್ಲೀನಾಗಿ ತೊಳ್ಕೊಂಡ್ರು. ತೊಳ್ಕೊಂಡ್ಮೇಲೆ ಇದನ್ನ ಇವಾಗ ನೋಡಿರಿ ಈ ಥರ ಇರಬೇಕು, ಯಾವುದೋ ಒಂದು ವೈಟ್ ಚಿಕ್ಕೆ ಇರಬಾರ್ದು, ಏನೂ ಇರಬಾರ್ದು. ಎಷ್ಟು ಚೆನ್ನಾಗಿದೆ ನೋಡಿರಿ karibevu. ಹಾಗಾಗಿ ಇವಾಗ ಈ ನಮ್ಮ ಅಕ್ಕ ನೋಡಿರಿ ಇದನ್ನು ಈ ಥರ ಮಾಡಿ ಅದನ್ನು ಸ್ವಲ್ಪ ಒಣಗೋಕೆ ಇಡ್ತಾರೆ. ನಾವು ಕುಟ್ಟಬೇಕಾದ್ರೆ ಫುಲ್ಲು ಒಣಗಿರಬೇಕು. ನೋಡಿರಿ, ನಮ್ಮ ಅಕ್ಕನಿಗೆ ನಾನು ಹೇಳಿದೆ, ಅಕ್ಕ ಮಿಕ್ಸಿಯಲ್ಲಿ ಹಾಕಿದರೆ ಚೆನ್ನಾಗಿರ್ತಿತ್ತಲ್ಲ, ಇದನ್ನು ಯಾಕೆ ಜಜ್ಜುತ್ತಾ ಕುತ್ಕೋಬೇಕಂತ ಕೇಳಿದೆ. ಇಲ್ಲ, ಮಿಕ್ಸಿಯಲ್ಲಿ ಹಾಕಿದರೆ ಅದು ಚೆನ್ನಾಗಿ ಎಣ್ಣೆ ಬರಲ್ಲ, ಈ ಥರ ಕುಟ್ಟಿ ಅಥವಾ ಅರಿಯೋದ್ರಿಂದನೇ ಚೆನ್ನಾಗಿ ಏನು ಎಣ್ಣೆ ಆಗುತ್ತೆ ಅಂತ ಹೇಳಿದರು. ಆಯಿತು ಅಂಥೇಳಿ ನಾವು ನೋಡಿರಿ, ಇವರೇ ನಮ್ಮ ಚಾರು. ಈಗ ನೋಡಿರಿ, ಅದು ಶಾಲ್ನ ಸೀರೆ ಥರ ಉಟ್ಕೊಂಡು ತೆಗಿಯಮ್ಮ ಅಂದರೂ ಕೂಡ ತೆಗಿತಾ ಇಲ್ಲ, ಇರಲಿ ಇರಲಿ ಅಂತಿದ್ದಾಳೆ. ಅವಳಿಗೆ ಅದೇ ಒಂಥರ ಆಟ ನೋಡಿರಿ. ನಮ್ಮ ಅಕ್ಕನೂ ಜಜ್ತಾಯಿದ್ರು ಹಾಗೆ, ಅವರಿಗೆ ಸ್ವಲ್ಪ ಕೈ ನೋವಾಯ್ತಂತ ನಾನು ಈ karibevu ಸೊಪ್ಪನ್ನ ಜಜ್ಜೋಕ್ಕೆ ಶುರು ಮಾಡಿದೆ.
ಈ ಥರ ಮಾಡಿದ್ರೇ ಎಣ್ಣೆ ಚೆನ್ನಾಗಿ ಬರುತ್ತಂತೆ, ಇಲ್ಲಾಂದರೆ ಎಲ್ಲ ಮಿಕ್ಸಿ ಮಿಕ್ಸಿಯಲ್ಲಿ ಹಾಕಿದರೆ ಏನು ಚೆನ್ನಾಗಿ ಆಗಲ್ಲ ಅಂತ ಅಂದಿದ್ದಾರೆ. ಅದಕ್ಕೆ ನೋಡಿರಿ, ನಾನು ನಮ್ಮ ಅಕ್ಕನಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ನಾನು ಕೂಡ ಕೆಲವೊಂದು ಸಲ ಈ ಎಣ್ಣೆನ ಯೂಸ್ ಮಾಡ್ತೀನಿ. ಈ ಎಣ್ಣೆನ ಹಚ್ಕೊಳ್ಳೋದ್ರಿಂದ, karibevu ಎಣ್ಣೆನ ಹಚ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗುತ್ತೆ, ಒಂದು ಬೆನಿಫಿಟ್ಟು. ಸುಮಾರು ಬೆನಿಫಿಟ್ ಇದೆ. ಕೂದಲು ಕಪ್ಪಾಗುತ್ತೆ, ಹಾಗೆ ಕೂದಲು ಉದುರೋದು ನಿಲ್ಲುತ್ತೆ, ಹಾಗೆ ಚೆನ್ನಾಗೂ ಬೆಳೆಯುತ್ತೆ ಕೂದಲು. ಗೊತ್ತಾ? ಯಾರೆಲ್ಲ karibevu ಎಣ್ಣೆನ ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿರಿ. ಸಣ್ಣಗಾಗಬೇಕ್ರಿ, ಸಿಕ್ಕಾಪಟ್ಟೆ ಸಣ್ಣಗಾಗಬೇಕು. ಮತ್ತು ನೋಡಿರಿ, ಇದು ಇನ್ನೂ ಸ್ವಲ್ಪ ಸಣ್ಣಗಾದರೆ ಸಾಕಂತೇಳಿ ನಮ್ಮ ಅಕ್ಕ ಸ್ವಲ್ಪ ಗ್ಯಾಸ್ನ ಆನ್ ಮಾಡಿ ಎಣ್ಣೆನ ಕಾಯ್ಸೋಕೆ ಇಡ್ತಾಯಿದ್ದಾರೆ. ಅದು ಲೋ ಫ್ಲೇಮಲ್ಲಿ ರೀ. ಇವಾಗ ಎಣ್ಣೆ ಹಾಕ್ತಾಯಿದ್ದಾರೆ. ಇದು ಅಂತೂ ಪ್ಯೂರ್ ಎಣ್ಣೆ ನೋಡಿರಿ, ನಮ್ಮ ಮನೇಲೇ ಒಣ ಕೊಬ್ಬರಿ ಬಟ್ಲೆ ಇರುತ್ತಲ್ಲ ಆ ಎಣ್ಣೆನ, ಮತ್ತು ಇನ್ನೊಂದು ನಾವು ಅಂಗಡಿಯಲ್ಲಿ ತರಿಸಿರೋ ಅಂಥ ಎಣ್ಣೆನ, ಎರಡೂ ಎಣ್ಣೆನ ಮಿಕ್ಸ್ ಮಾಡಿ ಇಷ್ಟಾದರೆ ಸಾಕಂತ ಹೇಳಿದಾಳೆ ನಮ್ಮಕ್ಕ. ಇಷ್ಟು ಎಣ್ಣೆ ಆದರೆ ಸಾಕು, ಚೆನ್ನಾಗಾಗತ್ತೆ ಅಂಥೇಳಿ. ಅದಕ್ಕೆ ಇವಾಗ ಅದು ಅಲ್ಲದೆ ಚಳಿ ಬೇರೆಲ್ಲ, ಎಣ್ಣೆ ಫುಲ್ ಗಟ್ಟಿಯಾಗಿದೆ. ಹಾಗಾಗಿ ಅದನ್ನು ಲೋ ಫ್ಲೇಮಲ್ಲಿಟ್ಟು ಬಿಸಿ ಮಾಡಿ ಬಿಸಿ ಮಾಡಿದರೂ ಆಯಿತು, ಮತ್ತು ಅದು ಏನು ಎಣ್ಣೆನೂ ಕಾಯುತ್ತೆ ಅಂತ ಅಂದ್ಕೊಂಡು ನಮ್ಮ ಅಕ್ಕ ರಿಟರ್ನ್ ಬಂದು ಮತ್ತೆ ಈ karibevu ಸೊಪ್ಪನ್ನ ಚೆನ್ನಾಗಿ ರುಬ್ಬೋಕೆ ನೋಡಿರಿ. ಆವಾಗಲೇ ಎಷ್ಟು ದೊಡ್ಡ ದೊಡ್ಡದು ಎಲೆ ಇತ್ತು, ಇವಾಗ ನೋಡಿ ಎಷ್ಟು ಸಣ್ಣಗಾಗಿದೆ. ಈ ಥರ ಸಣ್ಣಗಾದರೆ ಸಾಕು ನೋಡಿರಿ, ಚೆನ್ನಾಗಿ ಬರುತ್ತೆ. ಇದಕ್ಕಂತೂ ಈ ಥರ ಜಜ್ಜಬೇಕಾದ್ರೆ ನೀರಂತೂ ಸ್ವಲ್ಪ ಕೂಡ ಮಿಕ್ಸ್ ಮಾಡಬಾರ್ದಂತೆ. ನೀರು ಮಿಕ್ಸ್ ಮಾಡಿದರೆ ಅದು ಏನು ಎಣ್ಣೆ ಏನೋಪ್ಪ ಚೆನ್ನಾಗಿ ಬರಲ್ಲ ಅಂತ ಅಂತಿದ್ರು ನಮ್ಮ ಅಕ್ಕ. ಹಾಗಾಗಿ ನಾನು ಹೇಳಿದೆ, ಸುಮ್ಮನೆ ಏನಕ್ಕೆ ಈ ಥರ ಎಣ್ಣೆ ಸ್ವಲ್ಪ ನೀರು ಮಿಕ್ಸ್ ಮಾಡಿದರೆ ಬೇಗ ಸಣ್ಣ ಆಗ್ತಿದ್ವು, ಈ ಥರ ಜಜ್ತೀವಲ್ಲ ಸುಮಾರು ಹೊತ್ತು ಟೈಮ್ ಹಿಡೀತು ನಮಗಂತೂ. ಈ ಥರ ಸಣ್ಣಗಾಗಿದೆ. ನಮ್ಮ ಅಕ್ಕ ಹೇಳ್ತಿದ್ರು ಸಾಕು, ಇಷ್ಟಾದರೆ ಸಾಕು ಅಂತ. ಹಾಗಾಗಿ ಸರಿ ಅಂತ ಅಂದ್ಕೊಂಡು ಒಂದು ನಾನು ಏನದು ತೆಗಿಯೋಕ್ಕೆ ಜಜ್ಜಿರೋದನ್ನು ಒಂದು ಪಾತ್ರೆಗೆ ತೆಗಿಬೇಕಲ್ಲ, ಸಣ್ಣ ಬೌಲ್ ಥರ, ಅದನ್ನು ತಗೊಂಡು ಬರೋಕ್ಕೆ ಹೋದೆ. ನೋಡಿರಿ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿ ಇದನ್ನ ಇವಾಗ ನೋಡಿರಿ ನಮ್ಮ ಅಕ್ಕ. ಇವಾಗ ನೋಡಿರಿ ಸಣ್ಣಗೆ ರುಬ್ಬಿರೋಂಥ karibevu ಸೊಪ್ಪನ್ನ ಒಂದು ಬೌಲ್ಗೆ ತೆಗೆದು ಇವಾಗೆಲ್ಲನೂ ಅದನ್ನು ನೀಟಾಗಿ ತೆಗೆದು ಇವಾಗ ಒಳಗಡೆ ತೊಗೊಂಡು ಹೋಗೊಂಬರ್ರಿ. ಅಂದರೆ ಇವಾಗ ಆಲ್ಮೋಸ್ಟ್ ಎಣ್ಣೆನೂ ಕಾಯ್ದಿದೆ ರೀ, ಸಿಕ್ಕಾಪಟ್ಟೆ ಎಣ್ಣೆ ಕಾಯ್ದಿರುತ್ತೆ. ಇವಾಗ ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ ರೀ, ಈ ಥರ ನಾವು karibevu ಸೊಪ್ಪನ್ನ ತಗೊಂಡೋಗಿ ಡೈರೆಕ್ಟ್ ನಾವು ಎಣ್ಣೆಗೆ ಸುರಿದರೆ ಮುಗೀತು ನಮ್ಮ ಕತೆ, ಎಲ್ಲ ಎಣ್ಣೆನೂ ಚೆಲ್ಬಿಡುತ್ತೆ. ಇವಾಗ ನಮ್ಮ ಅಕ್ಕ ನೋಡ್ರಿ, ಜಸ್ಟ್ ಏನದು ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ ನೋಡೋಕ್ಕೆ ಆಲ್ಮೋಸ್ಟ್ ಇವಾಗಂತೂ ಎಣ್ಣೆ ಕಾಯ್ದಿದೆ, ಬಟ್ ಇನ್ನೂ ಕುದಿ ಬಂದಿಲ್ಲ. ಸ್ವಲ್ಪ ಕುದಿ ಬರಬೇಕು ಅಂತ ಹೇಳ್ತಾರೆ ಅಕ್ಕ. ಫುಲ್ ಕಾದಿದೆ, ಕುದಿ ಬಂದಿಲ್ಲ. ಅದಕ್ಕೆ ನಮ್ಮ ಅಕ್ಕ ಏನು ಮಾಡ್ತಾರೆ ನೋಡ್ರಿ, ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ ಒಂದು ಸ್ವಲ್ಪ ಟೆಸ್ಟ್ ಮಾಡ್ತಾರೆ. ಹೆಂಗಂದ್ರೆ ಆ ಕುಟ್ಟಿರೋ ಸೊಪ್ಪನ್ನ ಇದ್ರೊಳಗೆ ಹಾಕಬೇಕು.
ನೋಡಿರಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆಲ್ಲ. ಈ ಥರ ಹಾಕಿ ಆಮೇಲೆ ನಾವೆಲ್ಲ ಸೊಪ್ಪನ್ನ ಹಾಕಬೇಕು. ನಮ್ಮ ಅಕ್ಕ ಏನು ಮಾಡಿದರು ಗೊತ್ತಾ, ಗ್ಯಾಸ್ ಕೂಡ ಆಫ್ ಇಡಬೇಕು ಆ ಟೈಮಲ್ಲಿ ಹಾಕುವಾಗ. ಈ ಥರ ಹಾಕುವಾಗ ಆಲ್ಮೋಸ್ಟ್ ನಮ್ಮದು ಎಣ್ಣೆ ಸ್ವಲ್ಪ ಚೆಲ್ಲೋಯ್ತು ಗೊತ್ತಾ. ನೋಡಿರಿ ಅಲ್ಲೆಲ್ಲ ಕಾಣುತ್ತಲ್ಲ ಸ್ವಲ್ಪ, ಯಾಕಂದರೆ ಎಣ್ಣೆ ಫುಲ್ಲು ಕಾಯ್ದಿದೆ. ಸಡನ್ನಾಗಿ ಎಲ್ಲ ಸೊಪ್ಪನ್ನ ಹಾಕಿದ ತಕ್ಷಣ ಅದು ಎಣ್ಣೆ ಮೇಲೆ ಬಂದು ಚೆಲ್ಲೋಗುತ್ತೆ. ನೀವಂತೂ ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಗ್ಯಾಸ್ ಆಫ್ ಇಟ್ಕೊಂಡು ಎಣ್ಣೆನ ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ಹಾಕ್ತಾ ಬನ್ನಿ. ಒಟ್ಟಿಗೆ ಹಾಕಿದರೆ ಎಣ್ಣೆ ಅಂತೂ ಸಡನ್ನಾಗಿ ಮೇಲೆ ಬಂದು ಚೆಲ್ಲೋಗುತ್ತೆ. ನಮ್ಮ ಅಕ್ಕ ಆಮೇಲೆ ಆ ಥರ ಆದ ಆದಮೇಲೆ ಮತ್ತು ಸ್ವಲ್ಪ ಸೊಪ್ಪಿತ್ತು, ಈ ಥರ ಕುದೀತಾ ಇತ್ತಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಳಿದಿರೋ ಸೊಪ್ಪನ್ನ ಮತ್ತೆ ಆ್ಯಡ್ ಮಾಡ್ತಾರೆ ಇವಾಗ. ನೋಡಿರಿ ನಿಮ್ಗೆ ಇವಾಗಲೇ ಕಾಣ್ತಾ ಇದೆ ಎಷ್ಟು ಚೆನ್ನಾಗಿ ಎಣ್ಣೆ ಬಂದಿದೆ ಅಂತ. ಇದನ್ನಂತೂ ಮುಂಚೆ ನಮ್ಮ ಅಕ್ಕ ಡೈಲಿ ಯೂಸ್ ಮಾಡ್ತಾಯಿದ್ರು, ಬಟ್ ಇತ್ತೀಚೆಗೆ ಯೂಸ್ ಮಾಡೋದನ್ನು ಕಡಿಮೆ ಮಾಡಿದರು. ಇವಾಗ ಮತ್ತೆ ಆ ಎಣ್ಣೆನ ಹಚ್ಚಬೇಕು, ಯೂಸ್ ಮಾಡಬೇಕು ಅಂತ ಹೇಳಿ ಇವತ್ತು ಈ ಎಣ್ಣೆನ ತಯಾರು ಮಾಡ್ತಾಯಿದ್ದಾರೆ. ನನಗೂ ಏನೋ ಒಂದು ಲಾಗ್ ಬೇಕಲ್ಲ ಹಾಕೋಕೆ ಅಂತ ಹೇಳಿ ನಾವು ನಮ್ಮ ಅಕ್ಕಕ್ಕೆ ಒಬ್ಬರೇ karibevu ಎಣ್ಣೆಯಿಂದ ಒಂದು ಎಣ್ಣೆ ಮಾಡ್ತಾಯಿದ್ರು. ಅದನ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಕೆಲವೊಬ್ರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ ರೀ. ನನ್ನ ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ಈ ಎಣ್ಣೆನ ಯೂಸ್ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿರಿ ಇವಾಗ ಇದನ್ನು ನಮ್ಮ ಅಕ್ಕ ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಕುದಿಯೋಕ್ಕಿಟ್ಟಿದ್ರು. ಆಮೇಲೆ ಈ ಗ್ಯಾಸ್ನ ಇವಾಗಂತೂ ಅವ್ರು ಆಫ್ ಮಾಡ್ತಾರೆ, ಸಾಕು ಇಷ್ಟೇ, ಇನ್ನು ಜಾಸ್ತಿ ಕುದಿಯೋದು ಬೇಡ ಅಂಥೇಳಿ. ಅದು ಎಣ್ಣೆ ಜಾಸ್ತಿ ಕುದ್ರೆ ಜಾಸ್ತಿ ಕಪ್ಪಾಗಿಬಿಡುತ್ತಂತೆ, ಹಾಗಾಗಿ ಇಷ್ಟು ಸಾಕು, ಜಾಸ್ತಿ ಕುದಿಯೋದು ಬೇಡ ಅಂತ ಹೇಳಿ ನಮ್ಮ ಅಕ್ಕ ಇವಾಗ ನೋಡಿರಿ ಗ್ಯಾಸನ್ನು ಆಫ್ ಮಾಡ್ತಾರೆ. ಬರೀ ಇದಂತೂ ಇವಾಗ ಗ್ಯಾಸ್ ಆಫ್ ಮಾಡಿದ ಮೇಲೆ ನಾವಂತೂ ಇವಾಗ ಏನು ಅದನ್ನು ಡೈರೆಕ್ಟಾಗಿ ಸೋಸೋಕ್ಕಂತೂ ಬರೋದೇ ಇಲ್ಲ, ಯಾಕಂದರೆ ಫುಲ್ ಬಿಸಿ ಇರುತ್ತೆ. ಹಾಗಾಗಿ ನಮ್ಮ ಅಕ್ಕ ಹೇಳ್ತಾಯಿದ್ರು ಇದಂತೂ ನೀಟಾಗಿ ಫುಲ್ಲು ತಣ್ಣಗಾದ್ಮೇಲೆ ಹಿಂಡೋಕ್ಕಾಗುತ್ತೆ, ಆವಾಗ ನಮಗೆ ಪೂರ್ತಿ ಎಣ್ಣೆ ಸಿಗುತ್ತೆ. ನಮಗೆ ಇವಾಗ ಬಿಸಿ ಎಣ್ಣೆ ಅಂತೂ ಯಾರಿಗೂ ಆಗಲ್ಲ ಬಿಡಿ, ನಮಗಂತಲ್ಲ ಯಾರಿಗೂ ಆಗಲ್ಲ. ನಮ್ಮ ಅಕ್ಕ ಅದನ್ನೇ ಹೇಳ್ತಾಯಿದ್ರು, ಇದೊಂದು ಸ್ವಲ್ಪ ಫುಲ್ಲು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ನಾವು ಹಿಂಡಿ ಒಂದು ಬಾಟ್ಲಿಗೆ ಸರ್ವ್ ಮಾಡುವ ಅಂತ ಹೇಳಿದರು. ನಾನು ಅದಕ್ಕೆ ಆಯ್ತಕ್ಕ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಆಯ್ತಂತ ಹೇಳ್ಕೊಂಡು ನಾನು ನಮ್ಮ ಅಕ್ಕ ಒಂದು ಸ್ವಲ್ಪ ಹೊರಗಡೆ ಕೂತ್ವಿ. ಅಷ್ಟೊತ್ತೊಳಗೆ ಎಣ್ಣೆ ಅಂತೂ ಫುಲ್ಲು ಏನ್ರಿ ಆರೋಗಿತ್ತು, ಎಲ್ಲ ತಣ್ಣಗಾಗಿತ್ತು. ಆಮೇಲೆ ಕೆಲವೊಬ್ಬರು ನೋಡಿ ಏನಾದರೂ ಸೋಸ್ಬೇಕಂದ್ರೆ ವೈಟ್ ಬಟ್ಟೆನ, ತೆಳು ಬಟ್ಟೆನ ಯೂಸ್ ಮಾಡ್ತಾರೆ. ನಮಗದು ಎರಡೂ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ನನ್ನದೇ ಒಂದು ನೆಟ್ ಶಾಲ್ ಇತ್ತು, ಅದು ಕೂಡ ತೆಳುವೇ ಇತ್ತು, ಸಿಕ್ಕಾಪಟ್ಟೆ ತೆಳುವಿತ್ತು ಶಾಲು. ಅದೇ ನಾನು ಇವಾಗ ಆ ಶಾಲನ್ನ ಯೂಸ್ ಮಾಡಲ್ಲ. ಹಾಗಾಗಿ ನಮ್ಮಕ್ಕ ಇದೇ ಶಾಲ್ ಬೆಟರು ಅಂತ ಅಂದ್ಕೊಂಡು ನಾವು ತಯಾರಿ ಮಾಡಿರೋ ಏನು karibevu ಎಣ್ಣೆನ ಎಲ್ಲ ತಣ್ಣಗೆ ಮಾಡಿಟ್ಟಿದ್ವಲ್ಲ, ಅದನ್ನು ಈ ಬೌಲಿಗೆ ಹಾಕ್ಕೊಂಡು, ಅಂದರೆ ಈ ಬಟ್ಟೆ ಮೇಲೆ ಹಾಕ್ಕೊಂಡು, ಓ ಈ ಥರ ಒಂದು ಬಟ್ಟೆ ಇದ್ದರೆ ಸಾಕು ನೋಡಿರಿ, ಸರಿಯಾಗಿ ಇದನ್ನು ಹಿಂಡಕ್ಕೂ ಆಗುತ್ತೆ. ಮತ್ತು ನಮಗೆ ಒಂದು ಚೂರೂ ಎಣ್ಣೆ ಉಳ್ಕೊಳ್ಳೋದಿಲ್ಲ. ದಪ್ಪ ಬಟ್ಟೆ ಆದರೆ ಎಣ್ಣೆ ಅಂತೂ ಫುಲ್ ಅದಕ್ಕೆ ಟಚ್ ಆಗಿಬಿಡುತ್ತೆ, ಎಲ್ಲ ಅದಕ್ಕೆ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ತೆಳು ಬಟ್ಟೆ, ನೆಟ್ ಬಟ್ಟೆನ ತಗೊಂಡು ನಾವು ಎಣ್ಣೆನ ಹಿಂಡೋದ್ರಿಂದ ಎಣ್ಣೆನೂ ಆ ಬಟ್ಟೆಯೊಳಗೆ ಹತ್ಕೊಳ್ಳೋದಿಲ್ಲ, ಹಾಗೆ ಅದರಲ್ಲಿ ಉಳ್ಕೊಳ್ಳೋದಿಲ್ಲ. ಎಣ್ಣೆ ಚೆನ್ನಾಗಿ ನೀಟ್ ಬರುತ್ತೆ ರೀ. ನಮ್ಮ ಅಕ್ಕ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಇವಾಗ ನೋಡಿರಿ, ಆಲ್ಮೋಸ್ಟ್ ಎಣ್ಣೆ ಇಳಿದಿದೆ. ಈ ಥರ ಹಿಂಡೋದ್ರಿಂದ ನೋಡಿ ಏನಿಲ್ಲ ಅಂದರೂ ನಮ್ಗೆ ಅರ್ಧ ಬಾಟ್ಲಿಯಷ್ಟು ಎಣ್ಣೆ ಸಿಕ್ಕಿದೆ ಗೊತ್ತಾ, ಸಿಕ್ಕಾಪಟ್ಟೆ ಎಣ್ಣೆ ಸಿಕ್ಕಿದೆ ನೋಡಿರಿ. ನಿಮ್ಗೆ ಇವಾಗಲೇ ಗೊತ್ತಾಗ್ತಾ ಇದೆ ನೋಡಿ. ನಮ್ಮ ಅಕ್ಕ ಯಾಕೆ ಎಣ್ಣೆನ ಸ್ವಲ್ಪ ಯೂಸ್ ಮಾಡಿದರು, ಸೊಪ್ಪನ್ನ ಏನಕ್ಕೆ ಜಾಸ್ತಿ ತಗೊಂಡ್ರು ಅಂದರೆ ಈ ಕಾರಣಕ್ಕೋಸ್ಕರ. ನಾವು ಏ ಸೊಪ್ಪನ್ನ ಕಡಿಮೆ ತಗೊಂಡು ಎಣ್ಣೆನ ಜಾಸ್ತಿ ತಗೊಂಡ್ರೆ ಎಣ್ಣೆ ಫುಲ್ಲು ಒಂಥರ ಅಂದರೆ ಅಷ್ಟು ಮಂದಾಗೆ ಆಗಲ್ಲ. ನಾವು ಈ karibevu ಎಣ್ಣೆ ಹೆಂಗಿರ್ಬೇಕಂದ್ರೆ ಸ್ವಲ್ಪ ಮಂದಿಗೆ ಗಟ್ಟಿಯಾಗಿರ್ಬೇಕಂತೆ. ಇದೇನು ಅಷ್ಟು ಗಟ್ಟಿ ಇಲ್ಲ ನೋಡಿ, ಹಿಂಡುವಾಗಲೇ ಗೊತ್ತಾಗ್ತದೆ ಎಷ್ಟು ಮಂದಗಿದೆ ಅಂತ. ಹಾಗಾಗಿ ನಮ್ಮಕ್ಕ ಇದರಲ್ಲಿ ಸ್ವಲ್ಪ ಸೊಪ್ಪನ್ನೇ ಜಾಸ್ತಿ ಯೂಸ್ ಮಾಡಿದ್ದಾರೆ, ಎಣ್ಣೆನ ಸ್ವಲ್ಪ ತಗೊಂಡಿದ್ದಾರೆ. ಈ karibevu ಎಣ್ಣೆನೇ ಮಾಡಬೇಕಂದ್ರೆ ಇದೇ ಥರ ಮಾಡಬೇಕಂತೆ. ಎಲ್ಲನೂ ಹಿಂಡಿ ಆಯಿತು ನೋಡಿರಿ. ಇವಾಗ ಈ ಹಿಂಡಿರೋ ಸೊಪ್ಪಲ್ಲಿ ಒಂದು ಚೂರು ಕೂಡ ಎಣ್ಣೆ ಇಲ್ಲ, ನಿಮಗೆ ಗೊತ್ತಾಗುತ್ತೆ ಹೇಗೆ ಸೊಪ್ಪನ್ನ ಹಿಂಡಿದ್ದಾರೆ ಅಂಥೇಳಿ. ಇದನ್ನು ನಾವು ಗಿಡಕ್ಕೆ ಹಾಕಿದ್ರೂ ಪರವಾಗಿಲ್ಲ ರೀ, ಅದೇನು ಕೋ ಏನು karibevu ಸೊಪ್ಪಲ್ಲ, ಏನೋ ಒಂಥರ ಗೊಬ್ಬರ ಆದಂಗೂ ಆಗುತ್ತೆ. ಯಾವುದಾದ್ರೂ ಗಿಡಕ್ಕೆ ಗಿಡದ ಬುಡಕ್ಕೆ ಹಾಕಿದರೂ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನೋಡಿರಿ, ನಮ್ಮ ಅಕ್ಕ ಈ ಥರ ಮನೇಲೇ ಇರೋ ಒಂದು ಬಾಟ್ಲಿಗೆ ಎಣ್ಣೆನ ಸರ್ವ್ ಮಾಡ್ತಾ ಇದ್ದಾರೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೀವು ಇದನ್ನು ವಾರದಲ್ಲಿ ಎರಡು ಸಲ, ಮೂರು ಸಲ, ನಾಲ್ಕು ಸಲ ಹಚ್ಕೊಂಡು ಯೂಸ್ ಮಾಡಿದರೂ ಪರವಾಗಿಲ್ಲ. ಇದನ್ನು ಆಲ್ಮೋಸ್ಟ್ ನೀವು ನಾಳೆ ತಲೆ ಸ್ನಾನ ಮಾಡ್ತೀರಂದರೆ ಇವತ್ತು ರಾತ್ರಿ ಸರಿಯಾಗಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ತಲೆ ಸ್ನಾನ ಮಾಡಿದರೂ ಉತ್ತಮ. ನೋಡಿರಿ, ಎಣ್ಣೆ ತಯಾರು ಮಾಡೋದಂತೂ ತುಂಬ ಈಸಿ. ಎಣ್ಣೆ, karibevu ಎರಡು ಐಟಮ್ ಇದ್ದರೆ ಸಾಕು, ನಮ್ಮ karibevu ಎಣ್ಣೆನ, karibevu ಸೊಪ್ಪಿನ ಎಣ್ಣೆ ತಯಾರಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಹಾಕ್ರಿ, ನಿಮಗೆ ಇದು karibevu ಸೊಪ್ಪಿನ ಎಣ್ಣೆ ಇಷ್ಟ ಆಯಿತಾ ಅಂತ.
ಮತ್ತು ನೋಡಿರಿ, ಇದೇ karibevu ಸೊಪ್ಪಿನ ಗಿಡದಿಂದಲೇ ನಾವು ಎಣ್ಣೆ ಮಾಡಿರೋದು. ಹೇಗಿದೆ, ಚೆನ್ನಾಗಿದೆ ಅಂತ ನನಗೊಂದು ಕಮೆಂಟ್ ಹಾಕ್ರಿ. ಹಾಗೆ ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ್ರಿ. ಮತ್ತು ಈ ನನ್ನ ಲಾಗ್ನ ನೋಡಿ ಯಾರೆಲ್ಲ ಎಣ್ಣೆನ ತಯಾರು ಮಾಡ್ತೀರಾ ಅಂತ ಒಂದು ಕಮೆಂಟ್ ಬಾಕ್ಸ್ ಕೂಡ ಹಾಕ್ರಿ. ಅಂದರೆ ನನ್ನ ವಿಡಿಯೋ ಇನ್ನೊಬ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ನನಗೆ ಅನಿಸಿದ್ರೆ ಅದೇ ನನಗೆ ಸಂತೋಷ. ನೀವು ಕೂಡ ಮನೆಯಲ್ಲಿ ಈ ಥರ ಎಣ್ಣೆನ ಟ್ರೈ ಮಾಡ್ತಿದ್ರೆ ನನಗೆ ಒಂದು ಕಮೆಂಟ್ ಹಾಕ್ರಿ. Thank you all. ಮುಂದಿನ ವೀಡಿಯೋದಲ್ಲಿ ಸಿಗೋಣ.